ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇತ್ತೀಚೆಗೆ India Mobile Congress twenty twenty five ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದ ಉದ್ಘಾಟನೆಯ ಸಂದರ್ಭದಲ್ಲಿ ಭಾರತದಲ್ಲಿನ ಡೇಟಾ, ಇಂಟರ್ನೆಟ್ ದರಗಳ ಬಗ್ಗೆ ಮಾಡಿದ ಹೇಳಿಕೆಯ ಸಂಪೂರ್ಣ ವಿವರವನ್ನು ನೋಡೋಣ ಬನ್ನಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನವದೆಹಲಿಯಲ್ಲಿ ಯಶೋಭೂಮಿಯಲ್ಲಿ ನಡೆದ ಒಂಬತ್ತನೇ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ ಅಂದರೆ I M C ಎರಡು ಸಾವಿರದ ಇಪ್ಪತ್ತೈದನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅವರು ಭಾರತದ ಡಿಜಿಟಲ್ ಕ್ರಾಂತಿ ಮತ್ತು ದೂರ ಸಂಪರ್ಕ ಕ್ಷೇತ್ರದ ಬೆಳವಣಿಗೆಯನ್ನು ಶ್ಲಾಘಿಸಿದರು. ಇನ್ನು ಡೇಟಾ ಬೆಲೆ ಬಗ್ಗೆ ಪ್ರಮುಖ ಹೇಳಿಕೆ: ಭಾರತವು ಡಿಜಿಟಲ್ ಮತ್ತು ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದೆ. ಒಂದು G B ಡೇಟಾ ಈಗ ಒಂದು ಕಪ್ ಚಹಾ ದರಕ್ಕಿಂತಲೂ ಕಡಿಮೆ ಲಭ್ಯವಿದೆ. ಈ ಹಿಂದಿಗಿಂತಲೂ ಇಂಟರ್ನೆಟ್ ಅಗ್ಗವಾಗಿದೆ. ಇನ್ನು ಪ್ರಧಾನಿ ಮೋದಿಯವರು ಹಳೆಯ ಡೇಟಾ ಬೆಲೆಯ ಹೋಲಿಕೆಯನ್ನ ಮಾಡಿದ್ದಾರೆ. ಪ್ರಧಾನಿಯವರು ಈ ಹಿಂದೆ ಅಂದರೆ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಭಾರತದಲ್ಲಿ ಒಂದು G B ಡೇಟಾದ ಬೆಲೆ ಸುಮಾರು ಮುನ್ನೂರು ರೂಪಾಯಿ ಇತ್ತು ಎಂದು ನೆನಪಿಸಿದರು. ಆದರೆ ಇಂದು ಸರ್ಕಾರ ಮತ್ತು ಟೆಲಿಕಾಂ ಕಂಪನಿಗಳ ಪ್ರಯತ್ನಗಳಿಂದಾಗಿ ಒಂದು G B ಡೇಟಾದ ಬೆಲೆ ಕೇವಲ ಹತ್ತು ರೂಪಾಯಿಗೆ ಇಳಿದಿದೆ ಎಂದು ಹೇಳಿದರು. ಈ ಅಂಕಿಅಂಶವನ್ನು ಅವರು ಈ ಹಿಂದೆ ಫೈವ್ G ಉದ್ಘಾಟನೆಯ ಸಂದರ್ಭದಲ್ಲೂ ಸಹ ನೀಡಿದ್ದರು. ಸರಾಸರಿ ಭಾರತೀಯರೊಬ್ಬರು ತಿಂಗಳಿಗೆ ಸುಮಾರು ಹದಿನಾಲ್ಕು G B ಡೇಟಾ ಬಳಸುತ್ತಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರ ಬೆಲೆಗಳ ಪ್ರಕಾರ ಇದರ ಬೆಲೆ ತಿಂಗಳಿಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುತ್ತಿತ್ತು. ಆದರೆ ಇಂದು ಅದೇ ಪ್ರಮಾಣದ ಡೇಟಾ ನೂರ ಇಪ್ಪತ್ತೈದರಿಂದ ನೂರ ಐವತ್ತರ ನಡುವೆ ಲಭ್ಯವಾಗುತ್ತಿದೆ ಎಂದು ವಿವರಿಸಿದರು. ಇನ್ನು ಈ ಹೇಳಿಕೆಯ ಹಿಂದಿನ ಪ್ರಮುಖ ಮುಖ್ಯ ಅಂಶಗಳನ್ನು ನೋಡೋದಾದ್ರೆ, ಭಾರತದಲ್ಲಿ ಡಿಜಿಟಲ್ ಸೇವೆಗಳು ಮತ್ತು ಇಂಟರ್ನೆಟ್ ಸಂಪರ್ಕ ಒಂದು ಐಷಾರಾಮಿ ವಸ್ತುವಾಗಿ ಉಳಿದಿಲ್ಲ. ಬದಲಿಗೆ ದೇಶದ ಪ್ರತಿಯೊಬ್ಬ ನಾಗರಿಕನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಇಂಟರ್ನೆಟ್ ಡೇಟಾದ ಬೆಲೆ ದೇಶದಲ್ಲಿ ದಾಖಲೆ ಮಟ್ಟದಲ್ಲಿ ಇಳಿದಿರುವುದು ಒಂದು ಕಪ್ ಚಹಾ ಸುಮಾರು ಹತ್ತರಿಂದ ಹದಿನೈದು ರೂಪಾಯಿ ದರಕ್ಕಿಂತ ಕಡಿಮೆ ಎಂದು ಹೋಲಿಕೆ ಮಾಡಿದರು. ಭಾರತವು ವಿಶ್ವದಲ್ಲಿಯೇ ಅತ್ಯಂತ ಅಗ್ಗದ ಮೊಬೈಲ್ ಡೇಟಾ ದರವನ್ನು ಹೊಂದಿರುವ ದೇಶಗಳಲ್ಲಿ ಒಂದಾಗಿದೆ ಮತ್ತು ವಿಶ್ವದಲ್ಲಿ ಎರಡನೇ ಅತಿದೊಡ್ಡ ಫೈವ್ G ಮಾರುಕಟ್ಟೆಯಾಗಿ ಬೆಳೆದಿದೆ ಎಂದು ತಿಳಿಸಿದರು. ಭಾರತವು ಫೈವ್ G ಯಶಸ್ಸಿನ ನಂತರ ಈಗ ಸಿಕ್ಸ್ G ತಂತ್ರಜ್ಞಾನದ ಮೇಲೂ ಗಮನಹರಿಸಿದ್ದು, ಟೆಲಿಕಾಂ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತೀಯ ನಾವೀನ್ಯತೆ ಮತ್ತು ಸ್ಟಾರ್ಟ್ಅಪ್ಗಳಿಗೆ ಒತ್ತು ನೀಡಲಾಗುತ್ತಿದೆ ಎಂದು ಹೇಳಿದರು.
ಈ ಹೇಳಿಕೆಯು ದೇಶದಲ್ಲಿ ಡಿಜಿಟಲ್ ಇಂಡಿಯಾ ಉಪಕ್ರಮ ಮತ್ತು ದೂರಸಂಪರ್ಕ ಕ್ಷೇತ್ರದ ನೀತಿಗಳ ಯಶಸ್ಸನ್ನು ಎತ್ತಿ ಹಿಡಿಯುವ ಪ್ರಧಾನಿ ನರೇಂದ್ರ ಮೋದಿ ಅವರ ಪ್ರಯತ್ನವಾಗಿದೆ. ಸೊ ಪ್ರಧಾನಿ ನರೇಂದ್ರ ಮೋದಿಯವರ ಹೇಳಿಕೆಯು ನಿಮ್ಮ ಅಭಿಪ್ರಾಯ ಮೂಲಕ ಏನು ಅನಿಸುತ್ತೆ ಎಂದು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸೊ ಇಂಟರ್ನೆಟ್ ದರದ ಬಗ್ಗೆ ಕೂಡ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇಂಟರ್ನೆಟ್ ತುಂಬ ದುಬಾರಿನಾ ಅಥವಾ ಅಗ್ಗನಾ ಎಂದು ಸಹ ತಿಳಿಸಿ. ಹೀಗೆ ಹೊಚ್ಚ ಹೊಸ ಸುದ್ದಿಯೊಂದಿಗೆ ನಮ್ಮ ಚಾನಲನ್ನು ವೀಕ್ಷಿಸಿ. ಮತ್ತೆ ಸಿಗೋಣ.